ನಮಸ್ಕಾರ, PV news PEOPLE'S VOICE ಚಾನೆಲ್ಗೆ ಸ್ವಾಗತ. ರಾಷ್ಟ್ರದೆಲ್ಲೆಡೆ ಮತಗಳ್ಳತನದಿಂದ ಅಧಿಕಾರ ಹಿಡಿದಿರುವ ಬಿಜೆಪಿ ಪಕ್ಷದ ವಿರುದ್ಧ ಆಕ್ರೋಶ ವ್ಯಕ್ತವಾಗುತ್ತಿದೆ. ಚುನಾವಣಾ ಆಯೋಗವು ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ವೋಟ್ ಚೋರ್ ಗದ್ದಿ ಚೋರ್ ಆಂದೋಲನ ನಡೆಯುತ್ತಿದ್ದು, ಈ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನು ಮಾಡಬೇಕಾಗಿದೆ ಎಂದು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ಆಕ್ರೋಶ ವ್ಯಕ್ತಪಡಿಸಿದರು. ಪಟ್ಟಣದ ಡಿವಿಜಿ ಮುಖ್ಯ ರಸ್ತೆಯಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಬಳಿ ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ನಡೆಸುತ್ತಿರುವ ಜನಜಾಗೃತಿ ಹೋರಾಟಕ್ಕೆ ಬೆಂಬಲ ಸೂಚಿಸಿ ಸಹಿ ಸಂಗ್ರಹ ಅಭಿಯಾನಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಮತಗಳ್ಳತನದ ವಿರುದ್ಧ ರಾಹುಲ್ ಗಾಂಧಿ ನೇತೃತ್ವದಲ್ಲಿನ ಜನಜಾಗೃತಿ ಹೋರಾಟಕ್ಕೆ ಬೆಂಬಲ ಸೂಚಿಸಿ ನಡೆಯುತ್ತಿರುವ ಸಹಿ ಸಂಗ್ರಹ ಅಭಿಯಾನವೇ ವಾಮ ಮಾರ್ಗದಲ್ಲಿ ಅಧಿಕಾರವನ್ನು ಕೈಹಿಡಿದ ಕೇಂದ್ರ ಸರ್ಕಾರಕ್ಕೆ ತಕ್ಕ ಉತ್ತರ ನೀಡಲಿದೆ ಎಂದು ಬಿಜೆಪಿ ಸರ್ಕಾರದ ವಿರುದ್ಧ ಗುಡುಗಿದರು.
ನಾವು ನಿಮ್ ಜೊತೆಗೆ ಬರ್ತೀವಿ. ಯಾವುದು ಇಲ್ಲ, ಬರೀ ಭಾಷೆಗಳು ಚೆನ್ನಾಗಿ ಮಾತನಾಡ್ತಾರೆ, ಒಳ್ಳೆ ಡ್ರೆಸ್ ಕೋಡ್ ಹಾಕ್ತಾರೆ, ಆ ಮಾತುಗಳು ನಾವೆಲ್ಲ ಮರಳು ಆಗ್ತಾ ಇದ್ದೀವಿ. ನಾನು ಕೇಳಕ್ ಇಷ್ಟಪಡ್ತೀನಿ, ನಮ್ಮ ಕಾಂಗ್ರೆಸ್ ಸರ್ಕಾರ ನರೇಗಾ ಜಾರಿಗೆ ತಂದಿತ್ತು. ಇವತ್ತು ನರೇಗಾನ್ನು ಮೂಲಗುಂಪೆ ಮಾಡಿ ಕ್ಲೋಸ್ ಮಾಡಿದ್ದಾರೆ ಕೇಂದ್ರ ಸರ್ಕಾರದವರು. ಮತ್ತೆ ಯಾವುದೇ ಒಂದು ನಮ್ಮ ಬಡವರಿಗೆ ಭೂಮಿ ಹಂಚೋದಿರ್ಬೋದು, ಇವತ್ತು ನಾವು ಒಂದು ಆಹಾರ ಧಾನ್ಯ ಕೊಡ್ತಾ ಇದ್ದು ಅದಿರ್ಬೋದು, ಯಾವುದೇ ಒಂದು ತಗೊಳ್ರಿ, ಬಡವರ ಪರ ಕೆಲಸ ಮಾಡ್ತಾ ಇರೋದು, ಬಡವರಿಗೋಸ್ಕರ ಇರೋದು ಕಾಂಗ್ರೆಸ್ ಸರ್ಕಾರ ವಿನಃ ಈಗಿರುವಂತ ಬಿಜೆಪಿ ಸರ್ಕಾರ ಬರೀ ಧರ್ಮದ ವಿಚಾರದಲ್ಲಿ ಅಪಪ್ರಚಾರ ಮಾಡೋದು, ಯಾವುದೇ ಒಂದು ಚುನಾವಣೆ ಬಂದಾಗ ಯಾವುದೋ ಒಂದು ಬಾಂಬ್ ಬ್ಲಾಸ್ಟ್ ಮಾಡಿಬಿಡೋದು, ಅದರ ಪ್ರಯೋಜನ ತಗೊಂಡು ಇವತ್ತು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದೆ ವಿನಃ ತಮ್ಮ ಸ್ವಂತ ಶಕ್ತಿಯಿಂದ ಜನರ ಅಭಿವೃದ್ಧಿಗೋಸ್ಕರ ಯಾವತ್ತು ಕೇಂದ್ರ ಸರ್ಕಾರ ಬಂದ್ರೆ ತಾವೆಲ್ಲ ಗಮನ ಇಟ್ಕೊಳ್ರಿ. ನೀವ್ ಹೇಳ್ರಿ, ಈಗ ನಮ್ಮ ಸ್ವಯಂ ನಾವೇನು ಅವರನ್ನು ನಮ್ಮ ಶತ್ರುಗಳು ಅಂತ ಕೇಳಲ್ಲ, ಬಿಜೆಪಿ ಅವರು ನಮ್ಮ ಮಿತ್ರರೇ. ಆದ್ರೆ ನೀವು ಅವ್ರನ್ನ ಕೇಳ್ರಿ, ನಿಮ್ಮ ಕೇಂದ್ರ ಸರ್ಕಾರ ಬಿಜೆಪಿ ಬಂದ ಮೇಲೆ ನಮ್ಮ ಬಾಗೇಪಲ್ಲಿ ಇರ್ಬೋದು, ನಮ್ಮ ಕ್ಷೇತ್ರ ನಾನು ಎಕ್ಸಾಂಪಲ್ ತಗೊಳ್ಳೋಣ, ಏನಾದ್ರೂ ನಯಾ ಪೈಸಾ ಪ್ರಯೋಜನ ಆಗಿದೆ ಕೇಳ್ರಿ. ಹಾಗಿದ್ರೆ ನಾವು ಅವ್ರ ಜೊತೆ ತೊಂದರೆ ಇಲ್ಲ. ನಮಗೇನು ಈ ಭಾಗ ಅಭಿವೃದ್ಧಿ ಆಗ್ಬೇಕಷ್ಟೇ ನಮ್ಮ ಇಂಟೆನ್ಷನ್, ನಮ್ಮ ಬಡವರು ಉದ್ಧಾರ ಆಗ್ಬೇಕು ನಮ್ಮ ಇಂಟೆನ್ಷನ್. ಅಷ್ಟು ಬಿಟ್ರೆ ನಾವು ರಾಜಕೀಯ ಮಾಡಿ ಏನೋ ಮೇಲೆ ಕೂತ್ಕೋಬೇಕು ಅಂತ ಆಸೆ ನಮ್ಗಿಲ್ಲ. ಅದನ್ನ ದಯವಿಟ್ಟು ತಾವು ಅರ್ಥ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ಮನೆ ಮನೆಗೂ ನಾವು ಹೋಗ್ಬೇಕು. ಕೇಂದ್ರ ಸರ್ಕಾರ ಯಾವ ತರ ಜನರ ಪ್ರಯೋಜನ ಆಗ್ತಾ ಇದೆ, ರಾಜ್ಯ ಸರ್ಕಾರ 5 ಗ್ಯಾರಂಟಿಗಳು ಇವತ್ತು ಇಡೀ ದೇಶದಲ್ಲೇ ಸಿದ್ದರಾಮಯ್ಯ ಇರ್ಬೋದು, ನಮ್ಮ DK Shivakumar ಇವತ್ತು ಕೊಟ್ಟಂತ ಭಾಗ್ಯಗಳು ಇಡೀ ದೇಶ ಅನುಕರಣೆ ಮಾಡ್ತಾ ಇದೆ, ಪರ ದೇಶಗಳು ಕೂಡ ನಮ್ಮ ಅನುಕರಣೆ ಮಾಡ್ತಾ ಇದೆ. ಅಂತ ಭಾಗ್ಯಗಳನ್ನು ಕೊಟ್ಟಂತ ನಮ್ಮ ಸಿದ್ದರಾಮಯ್ಯ, DK Shivakumar ಇವತ್ತು ಕಾಂಗ್ರೆಸ್ ಇಲ್ಲಿ ಬಹಳ ಪ್ರಬಲವಾಗಿರೋಕ್ಕೆ ಕಾರಣ ಆಗಿದ್ದಾರೆ. ಇನ್ನ ಇದು ಮುಂದುವರಿಬೇಕಂದ್ರೆ ಈ ಕೇಂದ್ರ ಸರ್ಕಾರ ವಿರುದ್ಧ ನಾವು ಧ್ವನಿ ಎತ್ತಬೇಕು. ಅವರೇನು ಅಪಪ್ರಚಾರ ಒಂದು ಮತ ಚೋರಿ ಮಾಡಿ ಅಧಿಕಾರಕ್ಕೆ ಬಂದಿದ್ದಾರೆ, ಅವರನ್ನು ಕೆಳಗಿಳಿಸಿದಾಗ ಮಾತ್ರ ಈ ರಾಜ್ಯ ಇರ್ಬೋದು, ಈ ದೇಶ ಇರ್ಬೋದು, ನಮ್ಮ ಕ್ಷೇತ್ರ ಅಭಿವೃದ್ಧಿ.